Welcome to Teji Vlogs.
ಮಕ್ಕಳ ಥರ ಕಾಣಿಸ್ತಾಳ ಅವಳು. ನಾನೇ ದೊಡ್ಡವಳು, ಅವಳ ಅಕ್ಕನ ಥರ ಕಾಣಿಸ್ತಾಳೆ. ನಾನು ಅಕ್ಕ, ಅಕ್ಕ ಅಲ್ಲ, ನಾನು ಅಕ್ಕ. ಬೆಳಕು ಅಜ್ಜಿ ಇಲ್ಲಿ ಬಹಳ ಬೆಳಕು.
ನೀನ್ ಚಂದ.
ಚಂದ ಇದೀನಾ? ಹ್ಮ್. Hi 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 hi. ಅತ್ತೆ, welcome.
Thank you.
Hi. ಲೈಫಲ್ಲಿ ಒಂದು ರೋಸ್ ಕೊಟ್ಟಿಲ್ಲ, ನೀವೇ ಫಸ್ಟ್. Hi ma'am.
Hi. Vlog ಮಾಡ್ತಾಳೆ ಅವಳು.
Heels ನಾನು ತಂದಿದ್ದೀನಿ, ದೊಡ್ಡ ಹೀಲ್ಸ್ ಹಾಕೊಂಡ್ರೆ ನಿನ್ನ ಶೈಟ್ ಹಾಕ್ತೀನಿ.
ಅಂಕಲ್ ಅಲ್ಲಿ ಇವತ್ತು ವರ್ಕಿಂಗ್ ಡೇ ಅಲ್ಲ, ಬಂದಿಲ್ಲ. ಫ್ರೆಂಡ್ಸ್, ಅವನಾದ್ರೂ ಉಳ್ಸಕ್ ಹೇಳ್ರಿ ಫ್ರೆಂಡ್ಸ್. ಸುಟ್ಟೆ ಬಟ್ಟೆ ಅಂತ ಎದುರಿಸ್ತಿದ್ದಾಳೆ.
ತುರುಕ್ ಕಟ್ಕೊಂಡಿರ್ತಾಳೆ. ನಾನು ವಿಡಿಯೋ ಮಾಡಿ ವಿಡಿಯೋ ತೆಗಿತಿದ್ದಂಗೆ ಕೂದಲು ಬಿಟ್ಬಿಡೋದು. ಒಬ್ಬೊಬ್ಬೊಬ್ಬ ಆಗಲ್ಲಪ್ಪ. ಹಾಕ್ದಾಗ್ಲೇ ನಾನು ವಿಡಿಯೋ ಮಾಡೋದು.
ಹಂಗಾರೆ ತುರ್ಬೈ ಕಟ್ಟಲ್ಲ.
ನಾನು ನ್ಯಾಚುರಲ್ ಆಗಿ ಮಾಡೋದು, ನಿನ್ ಥರ ಡೌ ಮಾಡಲ್ಲ ಕೂದಲು ಬಿಟ್ಕೊಂಡು ಅಂತ. ಏನ್ ಮಚ್ಚಿ ನೀನು ಲೇ. ರಿಸೆಪ್ಷನಿಗೆ ರೆಡಿ ಆಗಿದ್ದೀವಿ. ಈಗ ಸಿಕ್ಸ್ ಫಿಫ್ಟಿ ಫೈವ್ ಅನ್ಸುತ್ತೆ ಟೈಮ್ ಅಲ್ಲ. ಸೆವೆನ್ ಓ ಕ್ಲಾಕ್ಗೆ ರಿಸೆಪ್ಷನ್ ಸ್ಟಾರ್ಟ್ ಆಗುತ್ತೆ. ಬರೀ ತಿನ್ನಕ್ಕೆ ಕಾಯ್ತಿರ್ತಾರೆ ಜನ.
ಅಯ್ಯೋ, ಅಲ್ಲ, ಮುಂದೆ ಕಳ್ಸ್ಬಿಡೋದು, ಆಮೇಲೆ ಹಂಗೆ ಹೇಳೋದು. ಓ, ಕರೆಕ್ಟ್ ಡೈಲಾಗ್ ಇದನ್ನ ಎಡಿಟ್.
ಏ ತಿನ್ನೆ ತಿನ್ನೆ ಚಾಟ್ ತಿನ್ನಮ್ಮ ತಿನ್ನಮ್ಮ. ನೋಡಿ, ಅವಾಗಿಂದ ಇದೇ ಮಾಡ್ತಿರೋದು ಕೆಲಸ. ಮಸಾಲೆ ಪುರಿ ಆಯ್ತು, ಇವಾಗ ಶಾವಿಗೆ ಬಾತ್.
ಹಾಗೆ ಬಾತ್.
ಹಾಯ್ ಅಂದ್ರಿ. ವ್ಲಾಗ್ ರೀ ವ್ಲಾಗ್. ಯಶು ಏಳು ಅಷ್ಟೇ ಇದೆ. ಎಷ್ಟನೇ ಪ್ಲೇಟೆ ಇಲ್ಲಿ? ಇದೆಲ್ಲ ತಿನ್ನು ಮತ್ತೆ. ಹಾಯ್. ಇವಾಗ ಹಾಯ್ ಹಾಯ್.
ಹಾಯ್,
ಏನೋ ಫೋಟೋ ತೆಗಿತಿದ್ಯ ಅನ್ಕಂಡೆ, ಚೆನ್ನಾಗಿತ್ತಾ?
ಚೆನ್ನಾಗಿ ಕಾಣಿಸ್ತಿದೆ. ಏನಕ್ಕ?
ಚಿನ್ನ ಅಂತ ಗುರ್ತಿಡ್ದ್ರ ನೀವು?
ಇಲ್ಲ,
ಬಿಫೋರ್ ಅಂಡ್ ಆಫ್ಟರ್ ಫೋಟೋ ಹಾಕು.
ಬಿಫೋರ್ ಚೆನ್ನಾಗ್ ಮಾಡವ್ರೆ. ಅತ್ತೆ ಚೆನ್ನಾಗ್ ಕಾಣಿಸ್ತಿದ್ದೀರಾ. ಓಯ್ ಏನ್ರಿ?
ಆಗಲ್ ನಾವು ಬರ್ಬೇಕು.
ಆ ತೆಗಿತಿ.
ಜನ ತೆಗೀರಿ. ಕನಕ ನೀನ್ ಅಲ್ಲೇ ಇರು. ಒಂದ್ ನಿಮಿಷ ಮರಿಯಪ್ಪ, ನೀನ್ ಬಾ. ಇರ್ಬೇಕು ನೋಡಕ.
ಹಾಕಣ ಹಾಕಣ ತೆಗ್ದೆ ಕಣೆ.
ಅದು ಅದು ಇಡು.
ಸೌಂಡ್ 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 ಕೊಡು, ಸೌಂಡ್ ಕೊಡು.
ಏಯ್ ಏಯ್
ಸಬ್ಸ್ಕ್ರೈಬ್, ನೀನ್ ಸಬ್ಸ್ಕ್ರೈಬ್ ಆಗಿದೆಯಲ್ಲ, ಎಷ್ಟು ಮಾತಾಡ್ತಿದ್ಯಲ್ಲ.
ಏ ಎಲ್ಲ ಸರಕಬರ್ ಸಬರಕರ್ Teji_Vlogs ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ.
ಇದನ್ನ ಹಾಕ್ತಾಳೆ ನೆಕ್ಸ್ಟ್ ಬ್ಲಾಗ್ ಅಲ್ಲಿ.
ಮದ್ವೆ ಮುಗೀತು.
ಅರುಂಧತಿ ಅಂತಕ್ಕಂಥವಳು ಯಾರು? ಅರುಂಧತಿ ಅಂದ್ರೆ ಅರುಂಧತಿ ಅಂತಕ್ಕಂಥವಳು ಏನಪ್ಪಾ ಅಂತಂದ್ರೆ ಸೌಭಾಗ್ಯಕ್ಕೆ ಮತ್ತು ಪತಿವ್ರತಾ ಧರ್ಮಕ್ಕೆ ಅಧಿದೇವತೆ ಆಗಿರ್ತಕ್ಕಂಥವಳು. ಇವತ್ತಿನ ದಿವಸ ನಾನು ಸಮೇತ ನಿನ್ನ ರೀತಿಯಾಗಿ ಪತಿವ್ರತಾ ಧರ್ಮವನ್ನು ಪಾಲನೆಯನ್ನ ಮಾಡ್ತಿದ್ದೀನಿ. ನನ್ನ ಪತಿವ್ರತಾ ಧರ್ಮದಲ್ಲಾಗಿರ್ಬೋದು, ನನ್ನ ವೈವಾಹಿಕ ಜೀವನದಲ್ಲಾಗಿರ್ಬೋದು, ನನ್ನ ಸಾಂಸಾರಿಕ ಜೀವನದಲ್ಲಿ ಆಗಿರ್ಬೋದು, ಯಾವುದೇ ಒಂದು ಥರದ ತೊಂದರೆಗಳು ಬಾರದೇ ಇರಲಿ ಮತ್ತು ನನ್ನ ಪತಿವ್ರತಾ ಧರ್ಮಕ್ಕೆ ಯಾವುದೇ ಒಂದು ಕುಂದು ಕೊರತೆಗಳು ಬಾರದೇ ಇರಲಿ ಅಂತ ಮನಸ್ಸಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಓಂ ಶ್ರೀ ಅರುಂಧತಿಯೇ ನಮಃ. ಇದು ಸೂರ್ಯ ಸೂರ್ಯನ ಪಕ್ಕದಲ್ಲಿರ್ತಕ್ಕಂಥವಳು ಅರುಂಧತಿ ನಕ್ಷತ್ರ. ಇವತ್ತೆಷ್ಟೇ ನೋಡಿದ್ರು ಕಾಣಲ್ಲ. ಹಂಗೆ ನಕ್ಷತ್ರಾಣಾಮಾಯತನಂ ವೇದ. ಅಕ್ಷತೆಯನ್ನು ಹಾಕಿ ಕಳಿಸಿದ್ವಿ. ಓಂ ಸುಪ್ರಕಾಶ ಮಹಾದೇವಂ.
ಕಾಣಿಸ್ತೈತಾ? ಓ ಕಾಣಿಸ್ತಿದೆ.
ಸುಳ್ಳು, ಮೊದಲೇ ಸುಳ್ಳು.
ಓಕೆ.
Three
Ready three
two one
ಹಾಕಿ ಹಾಕಿ ಹಾಕಿ.
ಹಾಕಿ ಹಾಕಿ ಹಾಕಿ.
ಫ್ರಂಟ್ ಕ್ಯಾಮ್ರಾ ಚೆನ್ನಾಗಿಲ್ಲ.
ಫ್ರಂಟ್ ಕ್ಯಾಮ್ ಫ್ರಂಟ್ ಕ್ಯಾಮ್ರಾ ಚೆನ್ನಾಗಿದೆ. ಈ ಥರನೇ ವಿಡಿಯೋ ಮಾಡೋದು ಬ್ಲಾಗ್. ಸೊ ಮದುವೆ ಆಯಿತು, ಅರುಂಧತಿ ನಕ್ಷತ್ರ ತೋರ್ಸಾಯ್ತು. ಇವಾಗ ನಾವೆಲ್ಲ ರಿಸೆಪ್ಷನ್ಗೆ ರೆಡಿ ಆಗಿದ್ದೀವಿ. ರಿಸೆಪ್ಷನ್ ಒಂದಾದ್ರೆ
ನಂಗೆ ನಿದ್ದೆ ಮಾಡ
ನಿದ್ದೆ ಆಗಿಲ್ಲ ರಾತ್ರಿ. ಎಷ್ಟೊತ್ತಿಗೆ ಮಲಗಿದ್ವಿ?
ಮಕ್ಕಂಡೆ ಇಲ್ಲ.
ಮದುವೆ ಮುಗೀತು, ರಿಸೆಪ್ಷನ್ ಮುಗಿಯಕ್ಕೆ ಬಂತು. ಬ್ಯಾಂಗಲು, ಎಲೆ ಇದೆ, ಕಾಯಿ, ಡ್ರೈ ಫ್ರೂಟ್ಸ್ ನಮ್ಮ ಬೀಗರು ಕೊಟ್ಟಿರೋದು.
ಹಾಯ್.
ಅಕ್ಕನ ಮದುವೆ ಆಯ್ತು. How is your feeling?
Nice.
Nice.
I am happy.
Oh, happy.
ನನಗೆ ಒಂದು ರೂಮ್ ಇನ್ನೊಂದು ಎಕ್ಸ್ಟ್ರಾ ಸಿಕ್ಕತ್ತೆ.
ಅಯ್ಯ, ಎಂತ ಸೆಲ್ಫಿಶ್ ಇರಬೇಕು ಅಪ್ಪು.
ಹಾಯ್, ಇವತ್ತು ಎಲ್ಲ ರಿಲೇಷನ್ಸ್ ಕೂಡಿದ್ದೀವಿ. ಆ್ಯಕ್ಚುಲಿ ಇವತ್ತು ಮದುವೆ ದಾವಣಗೆರೆಯಲ್ಲಿ ಎಲ್ಲ ಸೇರಿಕೊಂಡು ಆಫ್ಟರ್ ಲಾಂಗ್ ಟೈಮ್. ಇವತ್ತು ನಮ್ಮ ವೈಫ್ ಅವರ ಮಾಮವರ ಮಗಳ ಮದುವೆ. ಆಮೇಲೆ ತುಮಕೂರಿಂದ ನಮ್ಮ ಅಕ್ಕವ್ರು ಬಂದಿದ್ದಾರೆ, ಅವ್ರ ಮಕ್ಕಳು ಬಂದಿದ್ದಾರೆ. ತೇಜಸ್ವಿನಿ ಅಂತ ಅಂದ್ಬಿಟ್ಟು ಇವರು ಫೇಮಸ್ ಇವರು. ಆಮೇಲೆ ಇವರು ಇವರು ಸ್ಕೂಲಲ್ಲಿ ಕೆಲಸ ಮಾಡ್ತಾರೆ. ಅಕ್ಕ ನಮ್ಮ ಸಿಸ್ಟರು, ಇವರು ಎರಡನೇ ಮಗಳು, ಇವರು ನಮ್ಮ ವೈಫು. ಆಫ್ಟರ್ ಲಾಂಗ್ ಟೈಮ್ ಸೇರಿದ್ದೀವಿ. ಸೊ ಇವಾಗ ನಾವು ಕುತ್ಕೊಂಡಿರೋ ರೀಸನ್ ಏನಂದರೆ ಒಳ್ಳೆ ಒಳ್ಳೆ ಊಟ ಮಾಡಿಬಿಟ್ಟು ಆರಾಮ್ ಸ್ವಲ್ಪ ನಿದ್ದೆ ಮಾಡೋಣ ಅಂತ. Thank you, bye.
ಊರಿಗೆ ಹೋಯ್ತಾ ಇದ್ದೀವಿ. ಡ್ಯೂಟಿ ಎಲ್ಲ ಮುಗೀತು, ಊರಿಗೆ ಹೋಯ್ತಾ ಇದ್ದೀವಿ. ನಮ್ಮ ಮದುವೆ ಮುಗೀತು. ಇದಾದ್ಮೇಲೆ ಬ್ಯಾಕ್ ಟು ಬ್ಯಾಕ್ ಇನ್ನೊಂದು ಮದುವೆ ಇದೆ, ಯಾರಂತ ಗೊತ್ತಿಲ್ಲ, ಬಟ್ ರೆಡಿ ಮಾಡ್ತಿದ್ದಾರೆ.
ಈಕಿ ನಮ್ಮ ದೈವದ ಹುಟ್ಟರು. ಇವರಪ್ಪ ಇವರಮ್ಮ ಈಕಿನ ಏನು ಕೆಲ್ಸಕ್ಕೆ ಹಚ್ಚಿಲ್ಲ. ಓದಿಸಿ ಸುಖವಾಗಿ ಓದಿಸಿ ಸಾಕಿ ಬೆಳೆಸ್ಯಾರೆ. ಇವತ್ತಿಂದ ಈಕಿ ನಿಮ್ಮ ಸಂಪ್ರದಾಯಕ್ಕೆ ಬರ್ತಾಳೆ. ನಿಮ್ಮ ಸಂಪ್ರದಾಯದಲ್ಲಿ ನಿಮ್ಮ ಮನೆಗಳಲ್ಲಿ ಏನು ಕೆಲಸ ಇದಾವೆ ಅದನ್ನು ಕಲಿಸ್ರಿ, ಕಲಿತಾಳೆ. ನಿಧಾನಕ್ಕೆ ನಿಮ್ಮ ಸಂಪ್ರದಾಯವನ್ನೆಲ್ಲ ಹೇಳಿಕೊಟ್ಟು ಚೆನ್ನಾಗಿ ಕೂಡ ಬಾಳೆ ಮಾಡ್ಸ್ಕೊಳ್ರಿ. ನಾವಂತೂ ಇಷ್ಟು ದಿವಸ ಈಕಿಗೆ ಏನು ಕೆಲಸ ಹಚ್ಚಿಲ್ಲ, ಏನಿಲ್ಲ. ಮೇಲಿಂದ ಇವತ್ತಿಂದ ಈಗ ನಿಮ್ಮ ಮಗಳೇ ಈಕೆ.
ತೆಂಗು ತನಗಲ್ಲ, ಬಾಳೆಯು ಬನಕಲ್ಲ, ಹುಟ್ಟಿದ ಊರಲ್ಲಿ ನದಿಯಿಲ್ಲ, ಮಗಳೇ ಮಗಳು ಎಂದಿಗೂ ಮನೆಗಲ್ಲ.
ತಾಳಿ ಕಂಡ ನಾರೀನು ತವರು ಮನೆಗ್ ಹಾಕು ಬೆನ್ನು ತಾವರೆ ಹೂ ಶಿವನಿಗೆ. ಅಕ್ಕನೇನು ತಂಗಿಯೇನು ಮುತ್ತಿನ ಮಗಳಾದರೇನು ಹೆಣ್ಣು ಪರರ ಹೊಸಿಲಿಗೆ.